ಇದರ್ ಕ್ಯಾಕರಾ ಇದರೋ ಪಾಪ ಚೆನ್ ಕಾಯಂಗ್ ಬಾಯ ನೋಡಿ ಪಾಪ ಗೋಬಾರ ಗೋಬಾಗೋಸ್ಕರ ನಡ್ಕೊಂಡು ಹೋಗ್ತಾವ್ರೆ ಮನುಷ್ಯ ಯಾವ ರೀತಿ ಆಗಿದ್ದಾನಂದ್ರೆ ಕಾಲ್ ನೋಡಿ ಕಾಲ್ ತೋದೋ ಪಾಪ ನೋಡಿ अब बैक रोड है उसमें क्या है खाना खाना इधर कई को आया गोवा से अरे गोवा जाता हाँ मेरा साथ तुम्हें बुला जाएगा मैं क्या बोल रहा हूँ खाना देगा अरे खाना ना देगा गोवा जाता गोवा ऐसे चल के मैं बच्चा पास नहीं जाता पैदल जाता देखुण। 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 देख नंबर है घर का फोन नंबर फोन नंबर है तुम्हारे गांव का नंबर किसका बीबी का बच्चा का अरे घर का घर का मोबाइल नंबर है किसका पैतालीस भैया आपको जाने के लिए पैसा है पैसा है अरे पैदल जाता पैदल पैदल के गोवा के जाना ಇವನು ಚೆನ್ನಾಗಿದ್ದಿದ್ರೆ ನಮ್ಮ ಅಣ್ಣ ಈ ಥರ ಆಗ್ತಿರಲಿಲ್ಲ ಯಾಕಂದರೆ ನೋಡಿ ಐದ ಒಂದು ಹತ್ತು ಹದಿನೈದು ಮಳೆ ಹಾಕೊಂಡವ್ರೆ ಗಂಟು ಗುಂಡೆ ಕಟ್ಕೊಂಡವ್ರೆ ಬಂದರೆ ಕಟ್ಕೊಂಡೋಗ್ತೀವಿ नंबर मेरे गाड़ी में भैया मैं मैं क्या बोलते हैं आपका पैसा है गोवा जाने के लिए आपका पैसा है पैदल के नहीं जाएगा तुमका ट्रेन में बस में जाने के लिए मैं पैसा देता हूँ मैं पैसा देता हूँ अमर है आपका गांव का नंबर अरे नंबर बता दिया सब पता है पैदल जा जाता है पैदल के गौ से कितना इतना इतना मुश्किल क्या करे है? अरे मुश्किल नहीं पास में ज्यादा दूर नहीं गोवा गोवा ये पास है भैया मेरे बात सुनो मेरे बात सुनो भैया गोवा, गोवा इले अत्र ही चल कोनो रे हां मेरे इस्ट्रेव बात इस्ट्रेव सुनो आपका ए आपका स्नान करो शेविंग में करता अच्छी है तो अच्छी कपड़ा ला लेके अरे अच्छी जाओ गाड़ी छोड़ाओ अरे नहीं नहीं पैदल जाता हूं भैया पैदल जाने के लिए ये दस किलोमीटर नहीं है गोवा पड़ेगा नोडी स्नेत्र यार रीति आगे इधर बेलशीट नोडी पापा नोड़क गलीजु पाप मनुष्य स्नान मा ये गोतिल पापा नोड़ी गोवा अंत गोवा जाना ಟ್ರೈಮೇ ಹಾಂ ಸ್ನೇಹಿತರೆ ನಮಸ್ಕಾರ ನಾನು ಮಾಟೋ ಗಂಗಾಧರ್ ನಲಮಂಗ್ಲ ಸ್ನೇಹಿತರೆ ಇದನ್ನು ನಮ್ಮ ಆಶ್ರಮಕ್ಕೆ ಹೊಸ ಗೆಸ್ಟ್ ಬಂದಿದ್ದಾರೆ ಯಾವ ರೀತಿ ಯಾವ ತವರ ಇದಾರೆ ಅಂತ ದಯವಿಟ್ಟು ಈ ವಿಡಿಯೋನ ಪ್ರತಿಯೊಬ್ಬರು ಶೇರ್ ಮಾಡಿ ಗೋವಾಗ ಹೋಗ್ಬೇಕಂತೆ ನಮ್ಮ ನಲಮಂಗ್ಲದಿಂದ ಗೋವಾ ನಾಲ್ಕೇ ಕಿಲೋಮೀಟರ್ ಅಂತೆ ಗೋವಾಗ ಏನಪ್ಪ ತೊಗೊಂಡೋಗ್ತಿದ್ರು ನಮ್ಮ ನಲಮಂಗ್ಲ ಅಕ್ಕಪಕ್ಕದಿಂದ ಎತ್ಕೊಂಡು ಅಂದರೆ ಈ ವ್ಯಕ್ತಿನ ನೋಡಿ ದಯವಿಟ್ಟು ಆದಷ್ಟು ಇಡೀನ ಶೇರ್ ಮಾಡಿ ಅವ್ರ ಮನೆಗೆ ಫ್ಯಾಮಿಲಿ ಯಾರಾದರೂ ಹುಡ್ಕಾಡ್ತಾ ಇರ್ಬೋದು ಈಗ ನಮ್ಮ ಆಶ್ರಮಕ್ಕೆ ಕರ್ಕೊಂಬಂದಿದ್ದೀವಿ ಪಾಪ ರೋಡಲ್ಲಿ ರಸ್ತೆಯಲ್ಲಿ ತಿರುಗಾಡ್ತಿರ್ತಕ್ಕಂಥ ವ್ಯಕ್ತಿನ ಕರ್ಕೊಂಬಂದಿದ್ದೀವಿ ಬನ್ನಿ ಭಯ ಬನ್ನಿ ಲಗೇಜ್ ಎತ್ಕೊಳ್ಳಿ ನಿಮ್ಮ ಬ್ಯಾಗ್ ಬ್ಯಾಗ್ ಇವರು ಸ್ನೇಹಿತರೆ ಹಿಂದಿ ಹಾಂ ನೋಡಿರಿ ಸ್ನೇಹಿತರೆ ಇಷ್ಟು ಫುಡ್ಡು ಮತ್ತು ಇದರಲ್ಲಿರತಕ್ಕಂಥ ಐಟಮ್ ಎಲ್ಲ ಗೋವಾಗ್ ತೊಗೊಂಡೋಗ್ತಾಯಿದ್ರು ನಡ್ಕೊಂಡು ಬನ್ನಿ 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 ಊಟ ಹ್ಞೂ ಬನ್ನಿ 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 ನೋಡಿ ಸ್ನೇಹಿತರೆ ಕೂತ್ಕೊಳ್ಳಿ ಬೆಟ್ಟ ಬಿಟ್ಟು ನೋಡಿ ಸ್ನೇಹಿತರೆ ಪಾಪ ಈ ವ್ಯಕ್ತಿ ಯಾವ ರೀತಿ ಅಂದರೆ ಇದರಲ್ಲಿರೋದೆಲ್ಲ ಊಟ ನೋಡಿ ಇದರಲ್ಲಿ ಏನಿದೆ ಅಂತ ನಿಮಗೆ ದಯವಿಟ್ಟು ತೋರಿಸ್ತೀನಿ ಭಯ ಕ್ಯಾ ಹೇ पुला, पुला। तुम्हारा नाम क्या घनेव कौन सा गाँव गोवा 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 इधर बेंगलोर को कहीं को आया घर जाता घर गोवा गोवा घर कैसा जाता पैदल पैदल जा, जा जा सकता हाँ स्नेितड़को होता है कितना किलोमीटर है गोवा गोवा जैसे होगा सौ सौ किलोमीटर है परवा नहीं

ನೋಡಿ ಸ್ನೇಹಿತರೆ ಈ ಬಳೆ ನೋಡಿ ಒಂದು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತಿದೆ ನೋಡಿ ಯಾವ ರೀತಿ ಆಗಿದೆ ಅಂದರೆ ಗಲೀಜೆಲ್ಲ ನೋಡಿ ಪಪ್ಪ ನೋಡೋಕ್ಕಾಗ್ತಾಯಿಲ್ಲ ನೋಡಿ ಇನ್ನು ಕೆಲವೇ ಕ್ಷಣದಲ್ಲಿ ಇವರು ಯಾವ ರೀತಿ ರೆಡಿ ಆಗ್ತಾರೆ ಅಂತ ನೀವು ನೋಡ್ಬೋದು ಈ ವಿಡಿಯೋ ಇರೋದು ನನ್ನ ಪ್ರಚಾರಕರಿಗೆಲ್ಲ ನೀವೊಂದೊಮ್ಮೆ ನಮ್ಮ ಆಶ್ರಮಕ್ಕೆ ಭೇಟಿ ಕೊಡಿ ಹಲವಾರು ಜನ ಈ ಥರ ಇದ್ದಾರೆ ದಯವಿಟ್ಟು ನಿಮ್ಮ ಕೈಯಲ್ಲಾದ ಸಹಾಯ ಮಾಡಿ ಒಂದೊಂದು ಹೊತ್ತಿಗೆ ಊಟಕ್ಕಾಗಿ ಸಹಾಯ ಮಾಡಿ ದಯವಿಟ್ಟು ಡಿಸ್ಪ್ಲೇ ಮೇಲೆ ಕಾಣ್ತಾ ಇರುವ ನಂಬರ್ಗೆ ಕರೆ ಮಾಡಿ ನೀವು ನಮ್ಮ ಆಶ್ರಮ ವಿಳಾಸನ ತಿಳ್ಕೊಬೋದು ದಯವಿಟ್ಟು ಒಂದೇ ಒಂದು ಸಪೋರ್ಟ್ ಮಾಡಿ ನೋಡಿ ಈ ಥರ ವ್ಯಕ್ತಿಗಳು ಯಾರೇ ಇರಲಿ ನಮ್ಮ ಅಣ್ಣ ತಮ್ಮದಿರು ನೋಡಿ ನಮ್ಮ ತಂದೆ ಸ್ಥಾನದಲ್ಲಿ ನೋಡಿಕೊಂಡು ಈಗ ಇಸ್ಕೊಂಡು ನಮ್ಮ ಆಶ್ರಮದಲ್ಲಿ ಇಟ್ಕೊಂಡು ಹೋಗ್ತಾ ಇರ್ತೀನಿ ಇದರಲ್ಲಿ ಏನಿದೆ ನೋಡೋಣ ಬನ್ನಿ ನೀವೇ ನೋಡಿ ಬೆಟ್ಟೆ ನೋಡಿ ಯಾವ ಥರ ಆಗಿದೆ ಇದರಲ್ಲಿ ನೋಡಿ ಸ್ನೇಹಿತರೆ ಯಪ್ಪ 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 ಅನ್ನ ನೋಡಿ ಸ್ನೇಹಿತರೆ ಯಾವ ರೀತಿ ಕಟ್ಕೊಂಡಿದ್ದಾರೆ ನೋಡಿ ಸ್ನೇಹಿತರೆ ಇಷ್ಟೆಲ್ಲ ನಾವು ಕೊಟ್ಟಿರೋದಲ್ಲ ಆಮೇಲೆ ನಾವು ಕೊಟ್ಟಿರೋದು ಅನ್ಕೊಂಬಿಟ್ಟಿರ ನೋಡಿ ಗ್ಲಾಸ್ ನೋಡಿ ನೋಡಿ ಅನ್ನ ನೋಡಿ ಪಾಪ ಯಾವ ರೀತಿ ಅಂದರೆ ಅನ್ನದ ಬೆಲೆ ಏನು ಅಂತ ಇವ ಮನುಷ್ಯನ್ಗೆ ಗೊತ್ತು ಅದಕ್ಕೆ ಅನ್ನನ ಈ ಥರ ಕಟ್ಕೊಂಡಿದ್ದಾರೆ ಸ್ನೇಹಿತರೆ ಇವೆಲ್ಲ ನಮ್ಮ ಆಶ್ರಮದಲ್ಲ ಅಲ್ಲೋ ಇರಲ್ಲ ಈಗ ನಾವು ನೋಡಿ ಇದು ಈ ಕವರಲ್ಲೂ ಅನ್ನವೇ ನೋಡಿ ಸ್ನೇಹಿತರೆ ಈ ಕವರಲ್ಲೂ ಅನ್ನವೇ ಏನು ಅನ್ನ ಎಲ್ಲೂ ಸಿಗಲಿಲ್ಲ ಅನಿಸುತ್ತೆ ಸ್ನೇಹಿತರೆ ನೋಡಿ ಪಾಪ ವಾಸನೆ ಬರ್ತೈತೆ ಅಷ್ಟು ಅನ್ನನ ಚೀಲ ಕಟ್ಕೊಂಡು ಹೆಗ್ಲ ಮೇಲೆ ಹಾಕ್ಕೊಂಡು ಹೋಗ್ತಾಯಿದ್ರು ಆ ವೀಡಿಯೋನ ಬೇಕಾದ್ರೆ ನಿಮ್ಗೆ ಅಪ್ಲೋಡ್ ಮಾಡ್ತೀನಿ ನೋಡಿ ಈಗ ನಮ್ಮ ಆಶ್ರಮದಲ್ಲಿ ಇರ್ತಾರೆ ಸ್ನೇಹಿತರೆ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ ಇವ್ರ ಫ್ಯಾಮಿಲಿ ಯಾರೋ ಬಂದು ಮಾಡಿ ನೋಡ್ಕೊಳ್ಳಿ ಇನ್ನೊಂದ್ಸಲ ಮಕ ಬಯ ಕೋಸ ಗಾಂ ಗೋವಾ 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 ಬಿಲೆಪಾಲ್ಯ ಬಿಳೆಪಾಲ್ಯ ಗೋವಾ ಬಿಲ್ಲೇಪಾಲ್ಯ ಬರೀ ಕೇಳ್ರೆ ಗೋವಾ ಬಿಳೆಪಾಲ್ಯ ತುಮಾರ ನಾಮ್ ಗಣೇಶ್ ಗಣೇಶ ಸಾಧಿ ಹೋಗ್ಯ ಓಕೆ ಸ್ನೇಹಿತರೆ ಥ್ಯಾಂಕ್ ಯು ನಮ್ಮ ಆಸ್ಟ್ರೋಮ್ದಲ್ಲಿ ಇರ್ತಾರೆ ಈಗ ರೆಡಿ ಆಗ್ತಾರೆ ಈಗ ಸ್ವಲ್ಪ ಹೊತ್ತಿಗೆ ಕಟಿಂಗು ಶೇವಿಂಗ್ ಎಲ್ಲ ಮಾಡಿ ಬಟ್ಟೆ ಚೇಂಜ್ ಮಾಡಿ ಈಗ ರೆಡಿ ಮಾಡ್ತೀನಿ ಥ್ಯಾಂಕ್ ಯು ಖಾಲಿ ಖಾಲಿ ಕ್ಯಾಬಿನ ಬಟ್ಟೆ ತುಂಬ ಗಲೀಜಾಗಿದೆ ಬೇಡ ಬಿಸಾಕ್ತಾನ சாணா மாசு தினம் ஆயிடு விடு கொலே நலே சிக்காப்பட்டே அனுக்க முடியுதுங்கண்ணா ಸ್ನೇಹಿತರೆ ನೀವು ಒಂದೊಮ್ಮೆ ನಮ್ಮ ಆಶ್ರಮಕ್ಕೆ ಬನ್ನಿ ಈ ಥರ ಒಂದು ಸೇವೆ ಮಾಡ್ಬೋದು ನಿಮ್ಮ ಕೈಯಲ್ಲಾದ ಇಂಥವ್ರಿಗಾಗಿ ದೇವರು ನೋಡಿ ಇರೋದು ಮೂರು ದಿನ ಸಾಯೋದೊಂದು ದಿನ ದಯವಿಟ್ಟು ಒಂದು ನಮ್ಮ ಆಶ್ರಮಕ್ಕೆ ಬಂದು ಒಂದು ಸಣ್ಣ ಸಹಾಯ ಮಾಡಿ ನಿಮ್ಮ ಕೈಯಲ್ಲಾದ ಸಹಾಯ ದಯವಿಟ್ಟು ನೋಡಿ ನೆಕ್ಸ್ಟ್ ವಿಡಿಯೋ ಅಪ್ಡೇಟ್ ಕೊಡ್ತೀನಿ ಕಟಿಂಗು ಶೇವಿಂಗ್ ಯಾವ ರೀತಿ ಆಗಿ ರೆಡಿಯಾಗಿರ್ತಾರೆ ಅಂತ ಎಲ್ಲ ಪಿತ್ ನೋಡಿ ಸ್ನಾನ ಮಾಡಿ ಪಾಪ ತುಂಬ ಗಲೀಜಾಗಿದೆ ನೋಡಿ ಗಲೀಜು ನೋಡಿ ಪಾಪ ತುಂಬ ದಿನ ಆಗಿದೆ ಅಣ್ಣ ಸ್ನಾನ ಮಾಡಿ ಇವರು ಆದಷ್ಟು ವಿಡಿಯೋ ಶೇರ್ ಮಾಡಿ ನೀವೊಂದೊಮ್ಮೆ ನಮ್ಮ ಆಶ್ರಮಕ್ಕೆ ಭೇಟಿ ಕೊಡಿ ನೋಡಿ ಸ್ನೇಹಿತರೆ ನಾವು ಅಡುಗೆ ಮಾಡೋದು ಕೂಡ ಒಲೆಯಲ್ಲೇ ನೋಡಿ ಏನಕ್ಕೆ ನಿಮ್ಮ ಹತ್ರ ಹೆಲ್ಪ್ ಇದೀವಿ ಅಂದರೆ ನಾವು ಸಹಾಯನ ದಯವಿಟ್ಟು ಮಾಡಿ ಅನ್ನೋದು ನೋಡಿ ನಾವು ಗ್ಯಾಸಗೂ ಕೂಡ ಕಾಸಿಲ್ಲ ನೋಡಿ ಒಲೆಯಲ್ಲಿ ಅಡುಗೆ ಮಾಡೋದು ನಾವು ನೋಡಿ ಸೌದೆ ಕೂಡ ಗಾಡಿಯಲ್ಲಿ ಅಲ್ಲಿ ಇಲ್ಲಿ ಬಿದ್ದಿರ್ತಕ್ಕಂಥ ಸೌದೆಯನ್ನು ತಂದು ಇಲ್ಲಿ ಕಟ್ ಮಾಡಿಕೊಂಡು ಸೌದೆ ಒಲೆಯಲ್ಲಿ ಮಾಡೋದು ಸ್ನೇಹಿತರೆ ನಮ್ಮ ಸಣ್ಣ ಆಶ್ರಮ ತಾಳೆಕೆರೆ ಗ್ರಾಮ ನಲಮಂಗ್ಲ ತಾಲೂಕಲ್ಲಿ ತಾಳೆಕೆರೆ ಗ್ರಾಮ ಅಂತ ಇದೆ ಡಾವ್ಸ್ಪೇಟೆ ರೋಡು ಸ್ನೇಹಿತರೆ ದಯವಿಟ್ಟು ಒಂದೊಮ್ಮೆ ನಮ್ಮ ಆಶ್ರಮಕ್ಕೆ ಭೇಟಿ ಕೊಡಿ ಈಗ ಸ್ನೇಹಿತರೆ ಮಳೆಗಾಲ ದಯವಿಟ್ಟು ಯಾರಾದರೂ ಸಹಾಯ ಮಾಡಿ ಗ್ಯಾಸಿಗೆ ಹೆಲ್ಪ್ ಮಾಡಿ ಯಾಕಂದರೆ ಮಳೆ ಬಂತು ಅಂದರೆ ಇಲ್ಲಿ ಅಡುಗೆ ಮಾಡೋಕ್ಕಾಗಲ್ಲ ಸ್ನೇಹಿತರೆ ಪ್ರತಿಯೊಬ್ಬರು ಇವರು ಏನಪ್ಪ ಗ್ಯಾಸಿಗೆ ಈ ಥರ ಇದ್ದಾರೆ ಅಂದ್ಕೋಬೇಡಿ ಯಾಕಂದರೆ ನಮ್ಮ ಆಶ್ರಮದಲ್ಲಿ ಆ ಥರ ಇದೆ ಸಮಸ್ಯೆ ಅದಕ್ಕೆ ನಾನು ನಿಮ್ಮ ಹತ್ರ ಸಹಾಯನ ಕೇಳ್ತಾಯಿದ್ದೀನಿ ದಯವಿಟ್ಟು ಹೆಲ್ಪ್ ಮಾಡಿ ನಮ್ಮ ಆಶ್ರಮಕ್ಕೆ ಇನ್ಮೇಲೆ ಮಳೆ ಬಂದರೆ ದಯವಿಟ್ಟು ಮಾಡೋಕ್ಕಾಗಲ್ಲ ಅಡುಗೆ ಯಾಕಂದರೆ ಅಡುಗೆ ಮಾಡೋಕ್ಕೆ ಗ್ಯಾಸ್ ಬೇಕು ಯಾರಾದರೂ ಸಹಾಯ ಮಾಡಿ ನಮ್ಮ ಆಶ್ರಮಕ್ಕೆ ಬಂದು ಭೇಟಿ ಕೊಡಿ ನೋಡಿ ಸ್ನೇಹಿತರೆ ಎಷ್ಟು ಗಲೀಜಿದೆ ಅಂದರೆ ನೋಡಿ ತುಂಬ ಗಂಟಿದೆ ನೋಡಿ ಅದಕ್ಕೆ ಅಂಟ್ಕೊತ ಇದೆ ಪಾಪ ಈ ಥರ ವ್ಯಕ್ತಿಗಳನ್ನು ನಾವು ಹೆಲ್ಪ್ ಮಾಡಬೇಕು ಅನಿಸುತ್ತೆ ನೀವು ದಯವಿಟ್ಟು ಸಹಾಯ ಮಾಡಿ ಇಂಥವ್ರಿಗಾಗಿ ಇಂಥವ್ರಿಗೆ ಸಹಾಯ ಮಾಡೋಕ್ಕಾಗಿ ನಮಗೆ ಸಹಾಯ ಮಾಡಿ ದಯವಿಟ್ಟು ಪ್ಲೀಸ್ ಈ ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ ನೋಡಿ ಈಗ ಪಾಪ ಯಾವ ರೀತಿ ರೆಡಿ ಆದರೂ ನೋಡಿ ನನಗೆ ತುಂಬ ತುಂಬ ಖುಷಿ ಆಗ್ತಿದೆ ಯಾಕಂದರೆ ರಸ್ತೆಯಲ್ಲಿ ಇದ್ದರೆ ಈ ಥರ ಆಗ್ತಿರಲಿಲ್ಲ ಈ ಥರ ರೆಡಿನೇ ಆಗ್ತಿರ್ಲಿಲ್ಲ ರಸ್ತೆಯಲ್ಲಿ ಇದ್ದಿದ್ದರೆ ಅಂತ ನನಗೆ ಹೇಳೋಕ್ಕೆ ಮನಸ್ಸಿನ ಭಾವನೆ ಯಾಕೆಂದರೆ ಈಗ ಆಯಿತು ನೋಡಿ ಕೆಲವೇ ಕ್ಷಣದಲ್ಲಿ ಬಟ್ಟೆ ಹಾಕ್ಕೊಂಡು ಮದುವೆ ಗಂಡು ಹಾಕ್ತಾರೆ ದಯವಿಟ್ಟು ಈ ವಿಡಿಯೋನ ಪ್ರಚಾರಕ್ಕಾಗಿಲ್ಲ ಶೇರ್ ಮಾಡಿ ನೋಡಿ ಈ ವ್ಯಕ್ತಿ ಯಾರಿಗಾದ್ರೂ ಗೊತ್ತಿದ್ರೆ ಈಗ ನೀಟಾಗಿ ಕಾಣ್ತಿದ್ದೆ ಎಲ್ಲ ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ ಥ್ಯಾಂಕ್ ಯು ಬಂದಾಗ ಹೇಗಿದ್ರು ಈಗ ನೋಡಿ ಚೆನ್ನಾಗಾದ್ರು ಅಚ್ಚ ಹೋಗ್ಯಾನ ಭಯ ಹಾ ಅಚ್ಚಾ ಖುಷಿ ಒಗ ಹಾ ಕರು ಕ್ಯಾಬಿ ಕ್ಯಾಬಿ ಕರು ನೋಡಿ ಸ್ನೇಹಿತರೆ ಪಾಪ ಫುಲ್ಲು ಯಾವ ಥರ ಗಲೀಜಾಗಿದ್ದರು ನೋಡಿ ಈಗ ಎಲ್ಲ ಕೈ ಕಾಲೆಲ್ಲ ಉಜ್ಜಿ ಸ್ನೇಹಿತರೆ ಫುಲ್ಲು ಫಟಿಂಗ್ ಶೇವಿಂಗ್ ಎಲ್ಲ ಆಗಿ ರೆಡಿಯಾಗಿ ಫುಲ್ ಚೆನ್ನಾಗಿದ್ದಾರೆ ನಮ್ಮ ಆಶ್ರಮದಲ್ಲಿರ್ತಾರೆ ದಯವಿಟ್ಟು ಇಟ್ಟಿನ ಪ್ರತಿಯೊಬ್ಬರು ಶೇರ್ ಮಾಡಿ ನಮ್ಮ ಆಶ್ರಮಕ್ಕೆ ಒಂದೊಮ್ಮೆ ಭೇಟಿ ಕೊಡಿ ತಾಳೆಕೆರೆ ಗ್ರಾಮ ಸಣ್ಣ ಆಶ್ರಮ ಇಂಥವ್ರಿಗಾಗಿ ನೀವು ನಿಮ್ಮ ಕೈಯಲ್ಲಾದ ಸಹಾಯ ಮಾಡಿ ಆ ಒಬ್ಬ ಆಟೋ ಚಾಲಕನಿಗೆ ದಯವಿಟ್ಟು ನಮ್ಮ ಆಶ್ರಮದಲ್ಲಿ ಹದಿನೆಂಟರಿಂದ ಹತ್ತೊಂಬತ್ತು ಜನ ಇದ್ದಾರೆ ದಯವಿಟ್ಟು ಸಹಾಯ ಮಾಡಿ ನಮ್ಮ ಆಶ್ರಮಕ್ಕೆ ಬನ್ನಿ ಪ್ಲೀಸ್